ನಮಸ್ಕಾರ ಪಣ್ಣಾರ, ನನ್ನ ಹೆಸರು ಕೊಂಡಿ ವಿಷಯ, ನೀವು ನೋಡತ್ರಿ ಪಾಲ್ತು ಮಂದಿ ಶೋ. ಇವತ್ ನಮ್ ಶೋಯಿಗೆ ಬರತ್ತಾರು ಇವ್ರು ಎಲ್ಲ ಹುಡುಗರ ಕನಸಿನ ರಾಣಿ, ರಂಬೆ ಮೇನಕರಿಗಿಂತ ಚಲುವಿ, ಎಲ್ಲ ಹುಡುಗರಿಗೆ ಕೈ ಕೆಲಸ ಕೊಟ್ಟಂತ ಚಲುವಿ ಮಿಯಾ ಕಲವ್ವ ಅಳಿಯಾಸ್ Mia Khalifa.
ಲವ್ ಮಾಡಿದ ಹುಡುಗಿ ಅಪ್ಪೋ ಚಿಲ್ಲರ.
ನಮಸ್ಕಾರ ರೀ. I love you all my boys.
ಹಂಗದ್ರಿ ಮಿಯಾ ಕಲ್ಲವ್ವ ಅವ್ರ?
ಹಾ ಕುಂಡಿ ಬಷ, ನಾವಂತರೂ ಆರಾಮದೀವಿ. ನಮ್ಮ ಹುಡುಗರು ಎಲ್ಲ ಬಂದಾರಲು.
ಹ್ಞೂ ರೀ, ಎಲ್ಲಾರು ಬಂದಾರ್ರಿ, ಎಲ್ಲಾರು ಕರ್ಸಿನ್ರಿ. ವಿಡಿಯೋ ಯಾರು ನೋಡಾಕತ್ತಾರ ಎಲ್ಲಾರು ನಿಮ್ ಹುಡುಗರು ಅದಾರ್ರಿ. ನಾ ಅಂತೂ ನಿಮ್ ದೊಡ್ಡ ಅಭಿಮಾನಿ. ನಿಮ್ಮ ಒಂದು ವಿಡಿಯೋ ಬಿಡ್ಲಾರ್ದ ಎಲ್ಲ ವಿಡಿಯೋ ನೋಡೀನಿ. ಆ ಅಂತೂ ನಿಮ್ಮ ವಿಡಿಯೋ ದಿನ ನೋಡ್ತನು, ನೋಡ್ಲಾರ್ದ ನಮಗ್ ನಿದ್ದಿನ ಹತ್ತಂಗಿಲ್ಲ. ನಾ ಅಷ್ಟೇ ಅಲ್ಲ, ನಮ್ಮೆಲ್ಲ ಹುಡುಗರು ನೋಡ್ತಾವು. ನಿಮ್ಮನ್ನಂತರೂ ಭಾಳ ಲವ್ ಮಾಡ್ತಾರ್ರಿ ಎಲ್ಲ ಹುಡುಗರು.
ಓ thanks ರೀ. ಇಷ್ಟೆಲ್ಲ ಮಂದಿ ನಾನು ಹಚ್ಕೊಂಡಿದ್ರ ನನಗ ನಂಬಕ್ ಆಗತ್ತಿಲ್ಲ. ನಾ ಭಾಳ ವಿಡಿಯೋದಾಗ ಕಮೆಂಟ್ದಾಗ ನೋಡೀನಿ, ಉತ್ತರ ಕರ್ನಾಟಕ ಹುಡುಗರು ಭಾಳ ಕಮೆಂಟ್ ಮಾಡ್ಯಾವು. I love you all.
Miya Kallava ಅವ್ರ, ನೀವು ವಿಡಿಯೋ ಮಾಡೋದು ಯಾಕೆ ಬಿಟ್ರಿ ಅನ್ನೋ ಕಾರಣ ಹೇಳ್ರಿಲ್ಲ.
ಅದನ್ನ ಏನ್ ಮಾಡ್ತಿ ಬಿಡಪ್ಪ ಕುಂಡಿ ವೇಷ. ಇದೆಲ್ಲ ಆಗಿದ್ದ ಜೋಗ್ಯ ಬಾವ ಜೋಕುಮಾರ ಜಾನಿ ಸಿನ್ಸನ್ ಸಂಬಂಧ ಐಸ್ ಕ್ರೀಮ್ ಕೊಡಿಸ್ತಾನ ಅಂತೇಳಿ ನಾನು ಕರ್ಕೊಂಡು ಹೋಗಿ ನನ್ನ ಶೀಲ ಎಲ್ಲ ಅಳು ಹಿಡಿಸಿದ ಟಕಳೆ.
ಏ ಅಳಬ್ಯಾಡ ಬಿಡ್ರಿ, ಎದಕ್ ಅಳ್ತೀರಿ ನೀವು? ಹತ್ರ ನಮಗೂ ಅಳು ಬರ್ತೈತ್ರಿ.
ಮತ್ತೇನ್ ಮಾಡುದು ಕುಂಡಿ ವಿಷ? ಅದು ಅಷ್ಟ ಅಲ್ದ, ನನಗ ರಂಡಿ ಕಸಿಬಿ ಹಾದ್ರಿಗಿತ್ತಿ ತಾನು ಹುಚ್ಚು ಮುಕ್ಕಳೆ. ಈಗೆಲ್ಲ ಬ್ರೇಕಪ್ ಮಾಡ್ಕೊಂಡ್ ಇನ್ನೊಬ್ಬಕ್ಕಿ ಬೆನ್ ಹತ್ಯಾನು.